ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಗೌರಿ ಗಣೇಶ ಹಬ್ಬಕ್ಕೆ ಎಲ್ಲರೂ ಊರಿಗೆ ಹೋಗ್ತಾ ಇದ್ವಿ. ಹಾಗಾಗಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ. ನಮ್ಮದು ಗಾಡಿ ಕೈ ಕೊಟ್ಟಿದೆ ನಮಗೆ ಯಾಕೋ, ಅದಕ್ಕೆ ಬಸ್ಸಲ್ಲೇ ಹೋಗ್ಬಿಡೋಣ ರೈಲ್ವೆ ಸ್ಟೇಷನ್ಗೆ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಗೌರಿದು ಮತ್ತು ಗಣೇಶದು ಎಲ್ಲ ವಿಗ್ರಹ ಎಲ್ಲ ಇಟ್ಕೊಂಡಿದ್ರು. ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಪುನರ್ವ ಒಳ್ಳೆ ಖುಷಿ ಖುಷಿಯಾಗಿ ನೋಡ್ತಿದ್ದ. ಅವನು ಈ ಥರದ್ದು ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿದ್ದ ಅವನು. ಹಾಗಾಗಿ ನೋಡ್ತಾ ಇದ್ದ.
ಟ್ರೈನ್ ಇದ್ದಿದ್ದು ಆರು ಗಂಟೆಗೆ, ಆದರೆ ಬಸ್ಸೆಲ್ಲ ಬೇಗ ಬೇಗ ಸಿಕ್ತು. ಹಾಗಾಗಿ ಅರ್ಧ ಗಂಟೆ ಮುಂಚಿತವಾಗಿಯೇ ರೈಲ್ವೆ ಸ್ಟೇಷನಲ್ಲಿ ಇದ್ವಿ. ಅರ್ಧ ಗಂಟೆ ಟೈಮ್ ಪಾಸ್ ಮಾಡಬೇಕಲ್ಲ, ಹಾಗಾಗಿ ಪುನರ್ವನ್ ಜೊತೆ ಓಡಾಡಿಕೊಂಡು ಅವನಿಗೂ ಆಟ ಆಡಿಸ್ತಾ ಇದ್ದೆ. ನಮ್ಗೆ ಆ್ಯಕ್ಚುಲಿ ಇಲ್ಲಿಂದ ಟ್ರೈನೆಲ್ಲ ಇರೋದ್ರಿಂದ ಎಷ್ಟೋ ಅನುಕೂಲ ಅಂತ ಅನಿಸುತ್ತೆ. ಬಸ್ಸಲ್ಲಿ ಓಡಾಡೋಂಗಿದ್ದಿದ್ರೆ ಗೊತ್ತಾಗಿರೋದು ನಮಗೆ ಎಷ್ಟು ಕಷ್ಟ ಆಗೋದು ಅಂತ. ಅದು ಮಕ್ಕಳನ್ನ ಇಟ್ಕೊಂಡು ಬಸ್ಸಲ್ಲಿ ಹೋಗೋದು ಅಷ್ಟು ಈಸಿ ಅಲ್ವೇ ಅಲ್ಲ. ಅದು ಇಷ್ಟು ಲಾಂಗ್ ರೂಟು. ಮೈಸೂರಿಗೆ ನಮ್ಗೆ ಇಲ್ಲಿಂದ ಒಂದು ಟು ಫಿಫ್ಟಿ ಕಿಲೋಮೀಟರೇ ಆಗುತ್ತೆ. ಸದ್ಯ ಕರೆಕ್ಟಾಗಿ ನಮಗೆ ಟ್ರೈನ್ಗಳೆಲ್ಲ ಇರೋದ್ರಿಂದ ನಾವು ಒಂಚೂರು ಆರಾಮಾಗಿ ಹೋಗಿ ಬಂದು ಮಾಡ್ಬೋದು. ಸ್ಯಾಟರ್ಡೇ ನೈಟು ಆ್ಯಕ್ಚು ಸಂಜೆ ನಾವು ಹೊರಟಿದ್ದು. ಈ ಟ್ರೈನಿಗೆ ಹೋದರೆ ಇದು ಮೈಸೂರು ತಲುಪೋ ತನಕ ಒಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಹಾಗಾಗುತ್ತೆ. ಆವಾಗ ಮೈಸೂರು ಮನೇಲಿದ್ದು ಪುನಃ ನೆಕ್ಸ್ಟ್ ಡೇ ಬೇಗ ಎದ್ದು ಊರಿಗೆ ಹೊರ್ಟೋಗ್ಬಿಡ್ಬೋದು ಅಂತ ನಾವು ಈ ಥರ ಸಂಜೆ ಹೊತ್ತೇ ಹೊರಡೋ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾವು ಸಂಡೇ ಹೊರಡ್ತೀವಿ ಅಂತಂದರೆ ನಮಗೆ ಸಂಡೇ ಫುಲ್ಲು ಒಂದು ದಿವಸ ವೇಸ್ಟ್ ಆಗುತ್ತೆ. ಒಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಿಟ್ಟರೆ ನಾವು ಊರಿಗೆ ತಲುಪೋದು ಸಂಜೆ ಐದು ಗಂಟೆ ಆರು ಗಂಟೆ ಹಿಂಗಾಗುತ್ತೆ. ಸೊ ನಾವು ಇಷ್ಟೊತ್ತಲ್ಲಿ ಹೊರಡೋದು ನಮಗೆ ಬೆಸ್ಟು. ಆ್ಯಕ್ಚುಲಿ ಅವತ್ತು ಅಮಾವಾಸ್ಯೆ ಬೇರೆ ಇತ್ತು. ಸೊ ಆಮೇಲೆ ನೋಡಿದೆ ಹನ್ನೊಂದುವರೆಗೆಲ್ಲ ಅಮಾವಾಸ್ಯೆ ಮುಗ್ದೋಗಿತ್ತು. ಸೊ ಧೈರ್ಯ ಮಾಡಿ ಹೊರಟೆ. ಮತ್ತು ಇನ್ನೊಂದೇನೆಂದರೆ, ನಾವು ಅಮಾವಾಸ್ಯೆ ದಿನ ಏನಾದರೂ ಈ ಥರ ಹೋಗ್ತಾಯಿದ್ದೀವಿ ಅಂದಾಗ ಅದರಲ್ಲೂ ಮಕ್ಕಳಿಗೆ ಕೈಗೆ ಒಂಚೂರು ಉಪ್ಪನ್ನು ನೀರು ಹಚ್ಬಿಟ್ಟು ಉಪ್ಪನ್ನು ಹಚ್ಬಿಟ್ಟು ಅದನ್ನು ವಾಶ್ ಮಾಡಿದ್ರು ಓಕೆ, ವಾಶ್ ಮಾಡ್ಕೊಂಡಿಲ್ಲ ಅಂದ್ರೂ ಓಕೆ. ಅಷ್ಟೇ ಇದ್ದರೂ ಕೂಡ ನಮ್ಮಲ್ಲಿ ನಮ್ಮ ಬಾಡಿನಲ್ಲೆಲ್ಲೋ ಒಂದು ಕಡೆ ಉಪ್ಪಿನ ಅಂಶ ಇದೆ ಅಂದರೆ ಅದಕ್ಕೂ ಕೂಡ ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡೋ ಕೆಪಾಸಿಟಿ ಇರುತ್ತೆ. ಸೊ ಆ ಥರ ನಾನು ಈ ಥರ ಆಚೆ ಹೋಗ್ತಿದ್ದೀವಿ ನೈಟ್ ನೈಟು ಅಂದಾಗ ನಾನು ಪುನರ್ವಂಗೆ ಹಂಗೆ ಮಾಡಿಬಿಡ್ತೀನಿ. ಸೊ ರೈಲ್ವೆ ಸ್ಟೇಷನಿಗೆ ವ್ಯಾನ್ ತೊಗೊಂಬಂದಿದ್ರು ಪ್ರತಿಮಕ್ಕ ಅವರು. ವ್ಯಾನಲ್ಲಿ ಮನೆಗೆ ಹೋಗಿ ತಲುಪಿದ್ವಿ. ಇನ್ನೇನು ನಮ್ಮ ಮೈಸೂರು ದಸರಾಗೆ ರೆಡಿ ಆಗ್ತಾ ಇದೆ. ಅಲ್ಲಲ್ಲಲ್ಲಿ ಇವಾಗ ರೆಡಿ ಮಾಡ್ತಾ ಇದ್ದಾರೆ ಲೈಟಿಂಗ್ಸ್ ಎಲ್ಲ ಹಾಕೋದಕ್ಕೆ. ಹನ್ನೊಂದುವರೆ ಹನ್ನೆರಡು ಗಂಟೆ ರಾತ್ರಿಲಿ ಫಲೂಡ ತಿನ್ನೋಕ್ಕೆ ಹೋಗಿದ್ವಿ. ಫಲೂಡ ತಿನ್ಕೊಂಡು ಆಮೇಲೆ ಮನೆಗೆ ಹೋಗಿ ಮಲ್ಕೊಂಡ್ವಿ. ಮತ್ತು ಆಮೇಲಿಂದ ಬೆಳಗ್ಗೆ ಬೇಗ ಎದ್ದು ತಿಂಡಿ ಎಲ್ಲ ತಿನ್ಕೊಂಡು ನಮ್ಮೂರಿಗೆ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ಯಾವ ಊರು ಬಿಟ್ಟಿಲ್ಲ ಒಂದು ಕಡೆಯಿಂದ, ಬಟ್ ಎಲ್ಲೂ ನೆಮ್ಮದಿಯಾಗಂತೂ ಇರಲಿಲ್ಲ. ಒಂದೊಂದು ದಿನ ಅಷ್ಟೇ, ಒಂದು ಎರಡು ಮೂರು ದಿನ ನೆಮ್ಮದಿಯಾಗಿ ಒಂದು ಕಡೆ ಇರಬೇಕಪ್ಪ ಅಂತ ಅನಿಸುತ್ತೆ. ಬಟ್ ಎಲ್ಲೂ ನಾವು ಕರೆಕ್ಟಾಗಿ ಇರೋಕ್ಕೆ ಆಗಲಿಲ್ಲ. ಎಲ್ಲ ಅಲ್ಲೊಂದು ದಿನ ಇಲ್ಲೊಂದು ದಿನ ಇಲ್ಲೊಂದು ದಿನ ಹೀಗೆ ಓಡಾಡಿಕೊಂಡು ಹೋದ್ವಿ. ಸೊ ಆಮೇಲಿಂದ ಮೈಸೂರಿಂದ ನಮ್ಮೂರಿಗೆ ಬಂದು ನಾವು ಅಲ್ಲಿ ಹೋಗಿ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಅವತ್ತೇ ಒಂದು ನಗರದಲ್ಲಿ ಒಂದು ಫಂಕ್ಷನ್ ಇತ್ತು. ಫಂಕ್ಷನ್ ಅಟೆಂಡ್ ಮಾಡಿಕೊಂಡು ಅಲ್ಲೇ ಊಟ ಎಲ್ಲ ಮುಗಿಸಿ ಆಮೇಲೆ ಮಣಿಯವರ ಊರಿಗೆ ಬಂದ್ವಿ. ಬಂದು ತಲುಪೋ ಅಷ್ಟರಲ್ಲಿ ನಮಗೆ ಸಂಜೆ ಆಯಿತು. ಅವ್ನು ಯಾವ ಊರಿಗೆ ಹೋದ್ರೂ ಅಲ್ಲಿ ಎಲ್ಲ ಕಡೆನೂ ಒಂದಷ್ಟು ಒಂದಷ್ಟು ಆಟ ಸಾಮಾನಿದೆ. ಅವ್ನು ಅದು ಬಿಟ್ಟು ಎಕ್ಸ್ಟ್ರಾ ಅವ್ನು ಕೇಳೋದು ಇಲ್ಲ. ಅವನ ಹತ್ರ ಏನು ಆಟ ಸಾಮಾನು ಇದೆಯೋ ಅವ್ನು ಅದರಲ್ಲೇ ಖುಷಿ ಪಡ್ತಾನೆ, ಅದರಲ್ಲೇ ಎಂಜಾಯ್ ಮಾಡ್ತಾನೆ. ಸ್ಟಾರ್ಟಿಂಗ್ ಇಲ್ಲಿಗೆ ಬಂದಾಗ ಬಟ್ಟೆಗೆ ಹಾಕೋ ಕ್ಲಿಪ್ಪು, ಅದು ಒಂದು ನಾಲ್ಕೈದು ಕ್ಲಿಪ್ ಕೊಟ್ಟರೆ ಅವ್ನು ಬರೀ ಕ್ಲಿಪ್ಪಲ್ಲೇ ಆಟ ಆಡಿ ಮುಗಿಸ್ತಿದ್ದ, ಇನ್ನೇನೂ ಕೇಳ್ತಾ ಇರಲಿಲ್ಲ ಅವನು. ಆ ಥರ ಮಗು ಇದು. ಸೊ ಇದು ಹಬ್ಬದ ದಿನದ ವ್ಲಾಗ್ ಇದು, ಗೌರಿ ಹಬ್ಬದ ದಿವಸದ್ದು. ಬೆಳಿಗ್ಗೆ ಅವನಿಗೆ ಎಣ್ಣೆ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಎಣ್ಣೆ ಎಲ್ಲ ಹಚ್ತಾ ಇದ್ದೆ. ಹಬ್ಬದ ದಿವಸ ಈ ಥರ ಎಣ್ಣೆ ಸ್ನಾನ ಮಾಡಿಸೋದೇ ಒಂದು ಖುಷಿ ಮಕ್ಕಳಿಗೆ, ಚೆನ್ನಾಗಿರುತ್ತೆ ಒಂಥರ. ಸೊ ಅವಾಗ ಅವಾಗ ಒಂಚೂರು ಎಣ್ಣೆ ಎಣ್ಣೆ ಮೈ ಮೇಲೆ ಹಿಂಗೆ ಬೀಳ್ತಾ ಇರಬೇಕು, ಒಳ್ಳೆಯದು. ಬಟ್ ಏನು ತಂಟೆ ಮಾಡಲಿಲ್ಲ, ಸುಮ್ಮನೆ ಹಚ್ಚಿಸ್ಕೊತಾ ಇದ್ದ. ಬೆಳೀತಾ ಬೆಳೀತಾ ಮಕ್ಕಳು ಸ್ವಲ್ಪ ಮೆಚೂರ್ಡ್ ಆಗ್ತಾರೆ. ಸೊ ಇವನು ಅಷ್ಟೇನು ಇದು ಮಾಡ್ತಿರ್ಲಿಲ್ಲ, ಆರಾಮಾಗಿ ಹಚ್ಚಿಸ್ಕೊಂಡ. ಆಮೇಲೆಲ್ಲ ಖಾಲಿ ಆದಮೇಲೆ ಅವ್ರ ಅಪ್ಪಂಗೆ ಹಚ್ತೀನಿ ನಾನು ಹಚ್ತೀನಿ ಅಂತ ಅಂದ್ಕೊಂಡು ಮಣಿಗೆ ಹಚ್ಚೋದಕ್ಕೆ ಹೋಗ್ತಿದ್ದ. ಸ್ವಲ್ಪ ಹೆಂಗೆಂಗೋ ಆಡೋಕ್ಕೆ ಶುರು ಮಾಡಿದ್ದಾನೆ ಈಗ ಅವನು, ಒರಟೊರಟಾಗಿ ಬಿಹೇವ್ ಮಾಡ್ತಾನೆ. ಅವ್ನಿಗೆ ಹೆಂಗಾಯಿತು ಅಂದರೆ, ಹೇಳಿದ್ನಲ್ಲ ಆವಾಗಲೇ, ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ ಮುಗಿಸ್ಕೊಂಡ್ವಿ ಅಂತ ಅಲ್ಲಿಂದ ಶುರು ಅವನಿಗೆ ಕಿಚಾಯಿಸೋದಕ್ಕೆ. ಜನಗಳು ನನಗೆ ಎಷ್ಟು ಸಿಟ್ಟತ್ತು ಬಿಡುತ್ತೆ ಗೊತ್ತಾ, ಮಕ್ಕಳನ್ನ ಹೆಂಗೆ ಮಾತಾಡಿಸ್ಬೇಕು ಅನ್ನೋದೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ನಿನ್ನ ಬಟ್ಟೆ ಕಿತ್ಕೋತೀನಿ, ನಿನ್ನ ಕಿವಿ ಕಿತ್ಕೋತೀನಿ, ನಿನ್ನ ಓಲೆ ಕಿತ್ಕೋತೀನಿ, ನಿನ್ನ ಬಳೆ ಕಿತ್ಕೋತೀನಿ, ನಿನ್ನ ಮನೆ ಎತ್ಕೊಂಡು ಹೋಗ್ತೀನಿ, ಬರೀ ಇದೆ ಅಲ್ಲಿಂದ ಶುರು ಆಯಿತು ಅವನಿಗೆ. ಈ ಥರ ಮಾಡಿದಾಗ, ಅಂದರೆ ಹಂಗೆ ಮಾಡಿದಾಗ ಯಾವ ಮಕ್ಳಿಗೂ ನಿನ್ನ ವಸ್ತು ನಾನು ಎತ್ಕೊತೀನಿ ಅಂದಾಗ ಅದು ಯಾವ ಮಕ್ಳಿಗೂ ಅದು ಇಷ್ಟ ಆಗಲ್ಲ. ಆಬ್ವಿಯಸ್ಲಿ ಅವಾಗ ಮಕ್ಕಳು ರ್ಯಾಶಾಗಿ ಬಿಹೇವ್ ಮಾಡೇ ಮಾಡ್ತಾರೆ. ಇವನು ಇವನು ಹಾಗೆ ಮಾಡ್ದ, ಇವನು ಹಂಗೆಲ್ಲ ಆಡಲ್ಲ, ಸುಮ್ಮ ಸುಮ್ಮನೆ ಅನಾವಶ್ಯಕ ಹೊಡಿಯೋದು, ಏನೇನೋ ಅನ್ನೋದು, ಹಾಗೆಲ್ಲ ಯಾರಿಗೂ ಇವನು ಮಾಡಲ್ಲ. ಇವಾಗ ಈ ಥರ ಯಾವಾಗ ಇವನ್ನ ತುಂಬ ರೊಚ್ಚಿಗೆ ಏಳಿಸ್ತಾರೆ ಅವಾಗೆಲ್ಲ ಇವನು ಸ್ವಲ್ಪ ರ್ಯಾಶಾಗಿ ಬಿಹೇವ್ ಮಾಡ್ತಾನೆ. ಇವನಿಗೆ ಅಂತಲ್ಲ, ಯಾವ ಮಕ್ಳಿಗೂ ಆ್ಯಕ್ಚುಲಿ ಆ ಥರ ಪ್ರವೋಕ್ ಮಾಡೋ ಥರ ನಾವು ಮಾತುಗಳನ್ನ ಆಡಬಾರ್ದು. ಮಕ್ಕಳು ಎಲ್ಲೋ ಒಂದು ಕಡೆ ಒರಟೊರಟಾಗಿ ಬಿಹೇವ್ ಮಾಡ್ತಾ ಇದ್ದಾರೆ ಅಂದಾಗ ಅದಕ್ಕೆ ಕಾರಣ ನಾವೇ ಆಗಿರ್ತೀವಿ. ನಮ್ಮ ಸುತ್ತಮುತ್ತ ಜನಗಳ ಮಕ್ಕಳ ಜೊತೆ ಹೆಂಗೆ ಬಿಹೇವ್ ಮಾಡ್ತಾರೆ ಅದೇ ಆಗಿರುತ್ತೆ. ಅದರಿಂದನೇ ಮಕ್ಕಳು ಆ ಥರ ರ್ಯಾಶಾಗಿ ಬಿಹೇವ್ ಮಾಡೋದು, ಹೀಗೆಲ್ಲ ಮಾಡೋದು. ಇವನು ಇಲ್ಲಿ ಒಂದು ಎರಡು ಮೂರು ದಿವಸ ಹಾಗೆ ಮಾಡೋಕ್ಕೆ ಶುರು ಮಾಡ್ದ. ನನ್ನ ನನಗೆ ಹೊಡಿಯೋಕ್ಕೆ ಬರೋನು, ನಾನೇನಾದರೂ ಅಂದರೆ ಹತ್ಬಿಡ್ತಿದ್ದ, ಅವ್ನಿಗೆ ಬೇಜಾರಾದರೆ ಹತ್ಬಿಡ್ತಿದ್ದ, ಬಟ್ ನನಗೆ ಹೊಡಿಯೋಕ್ಕೆ ಬರೋದು, ಇಷ್ಟೊಂದು ಒಂಥರ ಒರಟೊರಟುತನ ತೋರ್ಸೋಕೆ ಶುರು ಮಾಡಿಬಿಟ್ಟ. ನನಗೆ ಜನಗಳ ಮೇಲೆ ಬೇಜಾರಾಗುತ್ತೆ, ಥೂ ಇದು ಯಾಕೆ ಈ ಥರ ನಡ್ಕೊತಾರಪ್ಪ ಈ ಜನಗಳು, ಇಷ್ಟ ಇದ್ದರೆ ಮಾತಾಡಿಸ್ಬೇಕು ಕರೆಕ್ಟಾಗಿ, ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡ್ಬೇಕು ಅಂತಲೇ ಅನ್ನಿಸ್ತು ನನಗೆ. ನಿಜವಾಗ್ಲೂ ಜನಗಳಿಗೆ ಮಕ್ಕಳ ಜೊತೆ ಹೆಂಗೆ ಬಿಹೇವ್ ಮಾಡಬೇಕು ಅಂತ ನಿಜ ಗೊತ್ತಿಲ್ಲ. ಯಾರು ಏನಾದರೂ ಅಂದ್ಕೊಳ್ಳಿ ಆಯಿತಾ, ವೀಡಿಯೋ ನೋಡಿಬಿಟ್ಟು I don't care ಆಯಿತಾ. ಅವತ್ತು ಊರಿಂದ ವಾಪಸ್ ಬರುವಾಗ ಟ್ರೈನಲ್ಲಿ ಒಬ್ಬಪ್ಪ ಎಷ್ಟು ಚೆನ್ನಾಗಿ ಮಾತಾಡಿಸ್ತಿದ್ದ ಗೊತ್ತಾ, ಏನೇನೋ ಕೈಯಲ್ಲಿ ಏನೇನೋ ಸನ್ನೆ ಮಾಡೋದು, ನಗ್ಸೋದು, ಹಿಂಗೆಲ್ಲ. ಸೊ ಮಾಡಿದ್ರೆ ನೋಡಿ ಈ ಥರ ಮಕ್ಕಳ ಜೊತೆ ಆ ಥರ ಒಂದು ಇಂಟ್ರ್ಯಾಕ್ಟ್ ಮಾಡಬೇಕು. ಅದು ಬಿಟ್ಬಿಟ್ಟು ಅದು ಕಿತ್ಕೋತೀನಿ ಇದು ಕಿತ್ಕೋತೀನಿ, ನನಗೆ ಇರಿಟೇಟ್ ಆಡ ಇರಿಟೇಟ್ ಅನ್ಸೋದು ಅವ್ರು ಆಡೋದು, ಇನ್ನು ಅವ್ನಿಗೆ ಹಿಂಗಾಗಿರಬೇಕು ಅಲ್ವಾ. ಸೊ ದಯವಿಟ್ಟು ಯಾರು ಆ ಥರ ಮಕ್ಕಳ ಜೊತೆ ಬಿಹೇವ್ ಮಾಡಬೇಡಿ, ನಾವೇ ನಮ್ಮ ಮಕ್ಕಳನ್ನ ಪ್ರವೋಕ್ ಮಾಡ್ದಂಗೆ ಅದೆಲ್ಲ.
ಸೊ ಆಮೇಲೆ ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಅವನಿಗೂ ಎಲ್ಲ ರೆಡಿ ಮಾಡಿಬಿಟ್ಟು ಅವತ್ತೇ ವಾಪಸ್ಸು ಅಂಕನಶೆಟ್ಟಿಪುರಕ್ಕೆ ಬಂದೆ. ನಾನು ಪ್ರತಿ ವರ್ಷ ನಾನು ಗೌರಿಗೆ ಅಲ್ಲೇ ಪೂಜೆ ಎಲ್ಲ ಮಾಡೋದು, ಹಂಗಾಗಿ ಈ ಸಲಿನೂ ಹಬ್ಬದ ದಿವಸ ಅಲ್ಲಿಗೆ ಬಂದೆ. ಈ ಸಲನೂ ಇಲ್ಲಿ ಬಂದು ಫಸ್ಟು ಗೌರಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಮನೆಯವ್ರ ಊರಿಗೆ ಹೋಗ್ತಿದ್ದೆ. ಬಟ್ ಈ ಸಲ ಉಲ್ಟಾ ಆಯಿತು. ಅಲ್ಲಿಗೆ ಹೋಗ್ಬಿಟ್ಟು, ಯಾಕಂದರೆ ಅವ್ರ ಊರಲ್ಲಿ ಯಾರೂ ಸುಮಾರು ಒಂದು ನಾಲ್ಕೈದು ತಿಂಗಳಾಗಿತ್ತು, ಇವ್ನು ಯಾರೂ ನೋಡಿರಲಿಲ್ಲ. ಸಾರಿ ತೋರಿಸ್ಬೇಕಿತ್ತಲ್ಲ ಅಂತ ಫಸ್ಟೇ ಅಲ್ಲಿಗೆ ಹೋಗಿ ಒಂದೆರಡು ದಿನ ಇರೋ ಥರ ಹೋಗ್ಬಿಟ್ಟು ಒಂದೆರಡು ದಿವಸ ಇದ್ದು ಆಮೇಲೆ ಹಬ್ಬದ ದಿವಸ ಬಂದ್ಬಿಟ್ಟು, ಆ್ಯಕ್ಚುಲಿ ಅವ್ರ ಮನೇಲಿ ನೈಟ್ ಟೈಮ್ ಹಬ್ಬ ಮಾಡೋದು. ಸೊ ಆ ನೈಟೆಲ್ಲ ಅಷ್ಟೊತ್ತಲ್ಲಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರೋಕ್ಕಂತೂ ಆಗಲ್ಲ. ಸೊ ಹಾಗಾಗಿ ನಾನು ಬಂದ್ಬಿಟ್ಟೆ. ಬೆಳಗ್ಗೆನೇ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ಬಿಡ್ತಿದ್ವಿ, ಬಟ್ ಈ ಸಲ ರಾತ್ರಿ ಹೋದ್ವಿ, ಒಂದು ಏಳು ಗಂಟೆ ಹಂಗೆ ಹೋದ್ವಿ. ಯಾಕಂದರೆ ನಾನು ಬಂದು ತಲುಪಿದ್ದೆ ಮಧ್ಯಾಹ್ನ ಆಯಿತು. ಇನ್ನು ಏನು ಮಟ ಮಟ ಮಧ್ಯಾಹ್ನದಲ್ಲಿ ಹೋಗಿ ಪೂಜೆ ಮಾಡೋದು ಅಂತ ಅಂದ್ಬಿಟ್ಟು ಸಂಜೆ ಹೋಗೋಣ ಅಂತ ಪ್ರತಿಮಕ್ಕನೂ ಬರೋದಿತ್ತು. ಹಾಗಾಗಿ ಪ್ರತಿಮಕ್ಕಂಗೋಸ್ಕರ ವೆಯ್ಟ್ ಮಾಡಿಕೊಂಡು ಹೋಗಿ ಒಂದು ಏಳು ಆರೂವರೆ ಏಳು ಗಂಟೆ ಆಗಿತ್ತು. ಆವಾಗ ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಬಂದ್ವಿ. ಆರಾಮಾಗಿ ಮಾಡ್ದಂಗೆ ಅನ್ನಿಸ್ತು, ಯಾಕಂದರೆ ಯಾರೂ ಇರಲಿಲ್ಲ. ಬೆಳಗ್ಗೆಯಿಂದ ಸಂಜೆ ತನಕ ಎಲ್ಲ ಬರೋರೆಲ್ಲ ಬಂದು ಹೋಗ್ಬಿಟ್ಟಿದ್ರು. ಅಷ್ಟೊತ್ತಲ್ಲಿ ಯಾರೂ ಇರಲಿಲ್ಲ, ಬರೀ ನಾವು ನಮ್ಮ ಮನೆಯವ್ರು ಮಾತ್ರನೇ ಇದ್ದಿದ್ದು ಅಲ್ಲಿ. ಒಂಥರ ನೆಮ್ಮದಿಯಾಗಿ ಯಾವುದೇ ಗಡಿಬಿಡಿ ಇಲ್ಲದೆ ಆರಾಮಾಗಿ ಪೂಜೆ ಮಾಡಿಕೊಂಡು ಬಂದಿದ್ದಾಯಿತು. ಏನಂದರೆ ನನಗೆ ಆ್ಯಕ್ಚುಲಿ ನಮ್ಮ ಮನೆ ಕಡೆ ಹೇಗೆ ಅಂದರೆ, ಮದುವೆ ಆಗಿದ್ದು ಮೊದಲನೇ ವರ್ಷ ಗೌರಿಗೆ ಬಾಗ್ನ ಕೊಡಬೇಕು. ಬಾಗ್ನ ಕೊಟ್ಟಿದ್ದು ಆ್ಯಕ್ಚುಲಿ ನಾನು ಇದೇ ದೇವಸ್ಥಾನದಲ್ಲೇ ಇಲ್ಲೇ ಕೊಟ್ಟಿದ್ದು. ಗೌರಿ ಕೂರಿಸ್ತಾರಲ್ಲ, ಸೊ ಇಲ್ಲೇ ಕೊಡೋಣ ಅಂತ ಇಲ್ಲೇ ಕೊಟ್ಟಿದ್ದು. ಅದು ಹಾಗೆ ಕಂಟಿನ್ಯೂ ಆಗೋಯಿತು. ಸೊ ಪ್ರತಿ ವರ್ಷ ಇಲ್ಲೇ ಬಂದು ಬಂದು ಪೂಜೆ ಮಾಡಿಕೊಂಡು ಹೋಗೋದು ಇದು ಇದೇ ಕಂಟಿನ್ಯೂ ಆಗಿಬಿಡ್ತು. ನಮ್ಮೂರಲ್ಲಿ ಅಂತಂದರೆ ಒಬ್ಬರು ಮನೆಯಲ್ಲಿ ಗೌರಿ ಕೂರಿಸೋದು, ದೇವಸ್ಥಾನದಲ್ಲಿ ಕೂರಿಸಲ್ಲ. ಒಬ್ಬರು ಬ್ರಾಹ್ಮಣರಿದ್ದಾರೆ, ಅವ್ರ ಮನೆಯಲ್ಲೇ ಗೌರಿ ಕೂರಿಸೋದು. ಸೊ ಇಲ್ಲಾದರೆ ದೇವಸ್ಥಾನದಲ್ಲಲ್ವ, ಹಾಗಾಗಿ ಇಲ್ಲೇ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಬಾಗ್ನ ಕೊಟ್ಟಿದ್ದು. ನಾವು ಎಷ್ಟು ಜನ ಇದ್ವಿ, ನಾವು ಒಂದು ನಾಲ್ಕು ಜನ, ನಾಲ್ಕು ಐದು ಜನನೂ ಪೂಜೆ ಮಾಡೋ ತನಕ ಪುನರ್ವ ಅವನ ಪಾಡಿಗೆ ಅವನೊಂಚೂರು ತಲಾಟೆ ಮಾಡದೆ, ಒಂಚೂರೂ ಗಲಾಟೆನೂ ಮಾಡದೆ, ಅಲ್ಲಿ ಪಂಚಪತ್ರೆಲಿರೋ ನೀರು, ಅದು ನಾವು ಪೂಜೆಗೆ ಅಂತ ತೊಗೊಬಂದಿದ್ವಲ್ಲ ಆ ನೀರು ಹೂವು ಎಲ್ಲದನ್ನು ಕಿತ್ತು ಕಿತ್ತು ಒಂದು ಕಡೆ ಹಾಕಿ ಆ ತಟ್ಟೆ ಒಳಗಡೆ ಹಾಕ್ಕೊಂಡು ಆಟ ಆಡ್ತಿದ್ದ. ಅವನ ಕೈಗೆ ನೀರೊಂದು ಸಿಕ್ಬಿಟ್ರೆ ಅವ್ನು ಏನು ಬೇಕಾದರೂ ಮಾಡ್ತಾನೆ, ಆಯಿತಾ. ನಮ್ಮ ದೇವ್ರ ಮನೇಲಿ ನನಗೆ ಎಷ್ಟು ದಿವಸ ಪಚಿತಿ ಮಾಡಿದಾನೋ, ಹಬ್ಬದ ದಿವಸನೂ ಪಚಿತಿ ಮಾಡಾಕಿದ್ದಾನೆ ನನಗೆ ನೀರು ಸಿಕ್ಕಿದಾಗ. ಸೊ ಆಮೇಲೆ ಗೌರಿ ಪೂಜೆ ಎಲ್ಲ ಮಾಡಿಬಿಟ್ಟು ಗೌ ಎಲ್ಲರೂ ಗೌರಿ ಎಳೆನ ಕಟ್ಟಿಸ್ಕೊಂಡು ಮನೆಗೆ ಹೋದ್ವಿ. ಈ ಥರ ಎಲ್ಲಾದರೂ ಹೊರ್ಗಡೆ ಬಂದರೆ ಇವ್ನು ಏನೂ ತೊಂದರೆ ಕೊಡಲ್ಲ, ಆಯಿತಾ. ಅದೇ ಒಂಥರ ಅವ್ನು, ಬಟ್ ಅವ್ನು ಎಂದು ಒಂದು ಒಂದು ಏನು ತೊಂದರೆ ಕೊಡ್ತಾನೆ ಅಂದರೆ ಎತ್ಕೋ ಎತ್ಕೋ ನಡೆಯಲ್ಲ, ಅದೊಂದೇ ಅವನು ಪ್ರಾಬ್ಲಮ್ ಕೊಡೋದು. ಅದು ಬಿಟ್ಟರೆ ಇನ್ನೇನು ಹಿಂಸೆನೇ ಕೊಡಲ್ಲ ಅವನು, ಒಂಚೂರು ತೊಂದರೆ ಕೊಡಲ್ಲ. ಆ ಥರ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಇರಬೇಕೋ ಆ ಥರ ಇರ್ತಾನೆ. ಸೊ ಆಮೇಲಿಂದ ಅವನಿಗೂ ಕೂಡ ಎಳೆನ ಕಟ್ಸಿದ್ವಿ. ಅವ್ನು ಅದನ್ನೇ ನೋಡ್ತಾ ಕೂತಿದ್ದ, ನನಗೂ ಕೊಡ್ತಾರಾ ಇವರು ಅಂತಾನೆ ನೋಡ್ಕೊಂಡು ಕೂತಿದ್ದ ಎಲ್ಲರ ಕೈಗೂ ಕಟ್ಟಬೇಕಾದ್ರೆ.
ಸೊ ಇದು ಗಣೇಶ ಹಬ್ಬದ ದಿನದ ವ್ಲಾಗ್ ಇದು. ಸೊ ಪ್ರತಿಮಕ್ಕ ಅವರು ಹೊರಟ್ರು ಬೆಳಿಗ್ಗೆನೆ, ಬೇಗನೆ ಹೊರಟ್ಬಿಟ್ರು. ಅವರು ಊರಲ್ಲಿ ಹಬ್ಬ ಮಾಡಬೇಕಿತ್ತಲ್ಲ, ಹಾಗಾಗಿ ಇಲ್ಲಿ ಪಕ್ಕದಲ್ಲೇ ದೇವಸ್ಥಾನ ಇರೋದ್ರಿಂದ ಮೈಕ್ ಹಾಕ್ಬಿಟ್ಟಿದ್ದಾರೆ ಬೆಳಿಗ್ಗೆ. ಮೈಕಿಗೆ ಸೌಂಡ್ಗೆ ಎದ್ಬಿಟ್ಟ, ತುಂಬ ಜೋರ್ಸ್ ಕೇಳಿಸ್ತಿತ್ತು ಸೌಂಡ್, ಹಾಗಾಗಿ ಸ್ವಲ್ಪ ಮಂಕಾಗಿದ್ದ. ಅವ್ರು ಹೋಗ್ತೀನಿ ಅಂದ್ರೂ ಅವಳು ಅವನು ಅಳ್ತಾನೆ ಇರಲಿಲ್ಲ, ಇರೋ ಇರೋ ಹೋಗ್ತಾನೆ ಹೋಗ್ತೀನಿ ಅಂತಂದರೆ ನಾನು ಬರ್ತೀನಿ ಅಂತಾನೆ. ಬಟ್ ಅವರು ಹೋಗ್ತಿದ್ರು ಕೂಡ ಅವನೇನೂ ಮಾಡಲಿಲ್ಲ, ಆಟನೇ ಮಾಡಲಿಲ್ಲ. ಸೊ ಆಮೇಲೆ ನಾವು ಎಲ್ಲ ರೆಡಿ ಆಗಿಬಿಟ್ಟು ಅವನಿಗೆಲ್ಲ ಸ್ನಾನ ಎಲ್ಲ ಮಾಡಿಸಿ ರೆಡಿಯಾಗಿ ಈಗ ಗಣೇಶ ಹಬ್ಬದ ದಿವಸ ನಮ್ಮೂರಿಗೆ ಬದನಗುಪ್ಪೆಗೆ ಹೋಗ್ತಾ ಇದ್ದೀವಿ. ಹೀಗೆ ಬರೀ ಸುತ್ತಿದ್ದೇ ಆಯಿತು ನಮಗೆ. ಅಲ್ಲಿ ಆ ಊರಲ್ಲಿ ಒಂದು ದಿವಸ ಇರು, ಈ ಊರಲ್ಲಿ ಒಂದು ದಿವಸ ಇರು, ಇನ್ನೊಂದು ಊರಲ್ಲಿ ಒಂದು ದಿವಸ ಇರು, ಹಿಂಗೆ ಒಂದೊಂದು ದಿನವೂ ಒಂದೊಂದು ಕಡೆ ಉಳ್ದಿದ್ದು ಬಂದು ನಮಗೀಗ ಐದು ಐದು ದಿವಸ ರಜಾ ರಜಾ ಇದ್ರೂ ಅದು ನಮಗೆ ಐದು ದಿನ ಅಂತ ಅನ್ನಿಸ್ಲೇ ಇಲ್ಲ. ಇಷ್ಟು ಬೇಗ ವಾಪಸ್ ಹೋಗ್ಬೇಕಲ್ಲಪ್ಪ ಅಜ್ಜಂಪುರಕ್ಕೆ ಅಂತಲೇ ಬೇಜಾರಾಗ್ತಿತ್ತು. ಈಗ ನಾನು ಐದು ದಿವ್ಸದ ಹೆಂಗೆ ಒಂದು ವ್ಲಾಗಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ವ್ಲಾಗಲ್ಲಿ ಮುಗಿಸಿದ್ನೋ ನನಗೆ ಆ್ಯಕ್ಚುಲಿ ಹಾಗೆ ಫೀಲ್ ಆಯಿತು. ಐದು ದಿವಸ ನನಗೆ ಒಂದು ದಿನನೇ ಒಂದು ದಿನದಲ್ಲಿ ಕಳ್ದಂಗೆ ಅನ್ನಿಸ್ಬಿಡ್ತು. ಟೈಮ್ಗಳು ಹೋಗಿದ್ದೇ ಗೊತ್ತಾಗಲಿಲ್ಲ. ಇಲ್ಲೂ ಎಲ್ಲ ಇವನು ಬರ್ತಾನೆ ಪಾಪು ಬರ್ತಾನೆ ಅಂತ ಎಲ್ಲ ಕಾಯ್ತಾ ಕೂತಿದ್ರು.
ಸರಿ ಬನ್ನಿ.
ಸೊ ನಮ್ಮ ಮನೇಲಿ ಪ್ರತಿ ವರ್ಷ ಕೂಡ ಗಣೇಶ ಹಬ್ಬಕ್ಕೆ ಈ ಥರ ಶಾವಿಗೆ ಮಾಡ್ತಾರೆ. ಗಣೇ ನಮ್ಮ ಮನೇಲಿ ಇಲ್ಲಿ ಗೌರಿ ಹಬ್ಬ ನಾವೇನು ಜಾ ಅಷ್ಟೊಂದೇನು ಮಾಡಲ್ಲ, ಬಟ್ ಗಣೇಶ ಹಬ್ಬ ಮಾಡ್ತೀವಿ. ಬಟ್ ಈ ಸಲ ಏನೋ ಸುತ್ಕ ಇತ್ತು ಅಂತ ಅಂದ್ಬಿಟ್ಟು ನಾವು ಗಣೇಶನ ಕೂರಿಸಿರ್ಲಿಲ್ಲ. ಇದು ಯಾವಾಗಲೂ ನನಗೆ ಫೇವ್ರೆಟ್ ಈ ಶಾವಿಗೆ ಮಾತ್ರ. ಇವಾಗ ಅಂತಲ್ಲ, ನನಗೆ ಚಿಕ್ಕ ವಯಸ್ಸಿಂದನೂ ಕೂಡ ನಂಗೆ ನೆನಪಿರೋ ಹಾಗೆ ಆಯಿತಾ, ಚಿಕ್ಕ ವಯಸ್ಸಿಂದನೂ ನನಗೆ ಈ ಶಾವಿಗೆ ಅಂತ ಅಂದರೆ ತುಂಬಾ ಇಷ್ಟ.
ಅಯ್ಯೋ, ಆಚೆಗೆ ಬಂದ್ಬಿಡ್ತದೆ ಎಲ್ಲ ಸುಮಾರು, ಆಚೆಗೆ ಬಂದ್ಬಿಡ್ತದೆಲ್ಲ.
ಸೊ ಅಕ್ಕಿ ಶಾವಿಗೆ, ರಾಗಿ ಶಾವಿಗೆ, ಅದ್ರ ಜೊತೆ ಪಾಯಸ, ಸಾಂಬಾರು ಎಲ್ಲ ಊಟ ಮಾಡಿಕೊಂಡು ಇಲ್ಲಿಗೆ ಗಣೇಶ ಹಬ್ಬನೂ ಮುಗೀತು.
ಹ್ಮ್ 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 ಹ್ಮ್.
ಗೌರಿ ಹಬ್ಬ ಗಣೇಶ ಹಬ್ಬ ಅಂತ ಅಂದ್ಕೊಂಡು ಅಷ್ಟು ಬೇಗ ಎರಡೂ ಹಬ್ಬಗಳು ಮುಗ್ದೇ ಹೋಯಿತು. ಸೊ ಆಮೇಲೆ ರಾತ್ರಿ ಕೂತ್ಕೊಂಡು ಪುನರ್ವ ಅವನ ಆಟ ಸಾಮಾನು ಜೊತೆ ಆಟ ಆಡ್ತಾ ಇದ್ದ.
ಅಯ್ಯೋ ಅಯ್ಯೋ,
ಎಲ್ಲ ಸಾಮಾನೆಲ್ಲ ಚೆಲ್ಕೊಂಡು ಮಲ್ಕೋಬಾರೋ ಅಂದರು ಮಲ್ಕೊಳ್ದೆ ಹಠ ಮಾಡ್ಕೊಂಡು ಆಟ ಆಡ್ತಾ ಕೂತಿದ್ದ.
ಬೇಕಂತೆ.
ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಸಾಕ ಅಂತ ಕೇಳಿದ್ಮೇಲೆ ಬೇಕು ಅಂತಿದಂತಾನೆ ಕೊಡು.
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.
ಆಮೇಲೆ ಮುದ್ದು ಮಾಡು ಅಂದ್ರೆ ಒಂದ್.